Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ. ಕರ್ತನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತ, ಆತನ ಪ್ರೀತಿಯು ಶಾಶ್ವತವಾದದ್ದು. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯಾದ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you, Father Lord. ತಂದೆ, ವೇಳೆಗಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆಗಾಗಿ ನಾವು ಸ್ತೋತ್ರವನ್ನು ಅರ್ಪಿಸ್ತೇವೆ, ನಿನ್ನನ್ನು ಕೊಂಡಾಡ್ತೇವೆ, ನಿನ್ನನ್ನು ಸ್ತುತಿಸ್ತೇವೆ ಕರ್ತನೆ. Thank you, Father Lord. We love you, Daddy. We glorify name, Lord. ಕರುಣೆ ಉಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆ ಉಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆ ಉಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಬಿತ್ತುವರಿಂದಲ್ಲ, ನೀರಾಕುವರಿಂದಲ್ಲ, ಬಿತ್ತುವರಿಂದಲ್ಲ, ನೀರಾಕುವರಿಂದಲ್ಲ, ಫಲ ನೀಡುವ ದೇವರಿಂದ, ಫಲ ನೀಡುವ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆ ಉಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕಟ್ಟುವರಿಂದಲ್ಲ, ಮನೆ ಕಾಯುವರಿಂದಲ್ಲ, ಕಟ್ಟುವರಿಂದಲ್ಲ, ಮನೆ ಕಾಯುವರಿಂದಲ್ಲ, ಪ್ರೀತಿ ಮಾಡಿದ ದೇವರಿಂದ, ಪ್ರೀತಿ ಮಾಡಿದ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆಯುಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆಯುಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು. ಕರುಣೆಯುಳ್ಳ ದೇವರಿಂದ ಎಲ್ಲವೂ ಕೈಗೂಡಿತು, ನನಗೆ ಎಲ್ಲವೂ ಕೈಗೂಡಿತು.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 14ನೇ ಅಧ್ಯಾಯ 17ನೇ ವಚನ, ರೋಮನ್ಸ್ 14:17 ವರ್ಸಲ್ಲಿ ನಾವು ಓದಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ಯಾಕಂದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಆಗುವ ಆನಂದವೂ ಆಗಿದೆ. Praise God. ಇಲ್ಲಿ ಅಪೋಸ್ತಲ ಪೌಲನು ಇಲ್ಲಿ ಬರೆಯುತ್ತಾನೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಆಗುವ ಆನಂದವು ಆಗಿದೆ. Praise God. ಪ್ರಿಯರೇ, ನಾವು ಹೊಸ ಒಡಂಬಡಿಕೆಯಲ್ಲಿ ನಾವು ದೇವರ ವಾಕ್ಯ ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದ ಒಳಗೆ ಆತನು ಸೇರಿಸ್ತಾನೆ. We are born into the kingdom. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ ಮತ್ತು ದೇವರ ರಾಜ್ಯದಲ್ಲಿ ಕಾರ್ಯ ಪ್ರವೃತ್ತರ ಆಗುವರಾಗಿದ್ದೇವೆ. Praise God. ಕೆಲವೊಮ್ಮೆ ದೇವರ ರಾಜ್ಯ ಒಪಿನಿಯನ್ನ ಮೇಲೆ ಫಂಕ್ಷನ್ ಆಗುವಂಥದ್ದಲ್ಲ, ಅಭಿಪ್ರಾಯಗಳ ಮೇಲೆ ಫಂಕ್ಷನ್ ಆಗುವುದಲ್ಲ. ದೇವರ ರಾಜ್ಯವು ಪ್ರಕಟಣಾ ಜ್ಞಾನದ ಮೇಲೆ ಫಂಕ್ಷನ್ ಆಗುವಂಥದ್ದು. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನಂಬಿಕೆಯಲ್ಲಿ ಬಲಹೀನರಾಗಿದ್ದವರನ್ನು ಕೂಡ ಸೇರಿಸಿಕೊಳ್ಳಿರಿ, ಸಂಶಯಾಸ್ಪದವಾದ ಸಂಗತಿಗಳನ್ನು ಅವರ ಮುಂದೆ ಚರ್ಚಿಸಬೇಡ್ರಿ ಅಂತ ಬೈಬಲ್ ಹೇಳ್ತದೆ. ನಂಬಿಕೆಯಲ್ಲಿ ಬಲಹೀನರಾಗಿರುವವನನ್ನು ಸೇರಿಸಿಕೊಳ್ಳಿರಿ, ಸಂಶಯಾಸ್ಪದವಾದ ಸಂಗತಿಗಳನ್ನು ಅವರ ಮುಂದೆ ಚರ್ಚಿಸಬೇಡ್ರಿ ಅಂತ ವಾಕ್ಯ ಹೇಳ್ತದೆ. Romans 14 chapter 1 verse, ರೋಮಾಪುರದ ಪತ್ರಿಕೆ 14ನೇ 1ನೇ ವಚನ, ನಂಬಿಕೆಯಲ್ಲಿ ದೃಢವಿಲ್ಲದವರನ್ನು ಸೇರಿಸಿಕೊಳ್ಳಿರಿ, ಆದರೆ ಸಂದೇಹಾಸ್ಪದವಾದ ಕಾರ್ಯಗಳನ್ನು ಅವರ ಮುಂದೆ ಚರ್ಚಿಸಬೇಡ್ರಿ. ಇಲ್ಲಿ ಹೇಳ್ತದೆ, ಒಬ್ಬನು ಯಾವುದನ್ನಾದರೂ ತಿನ್ನಬಹುದೆಂದು ನಂಬುತ್ತಾನೆ, ನಂಬಿಕೆಯಲ್ಲಿ ದೃಢವಿಲ್ಲದವನು ಕಾಯಿ ಪಲ್ಯಗಳನ್ನು ಮಾತ್ರ ತಿನ್ನುತ್ತಾನೆ. ಓಕೆ, ಒಬ್ಬನು ಯಾವುದನ್ನಾದರೂ ತಿನ್ನಬಹುದೆಂದು ನಂಬುತ್ತಾನೆ, ನಂಬಿಕೆಯಲ್ಲಿ ದೃಢವಿಲ್ಲದವನು ಕಾಯಿ ಪಲ್ಯಗಳನ್ನು ಮಾತ್ರ ತಿನ್ನಬಹುದೆಂದು ನಂಬುತ್ತಾನೆ. ಓಕೆ, ಕಾಯಿ ಪಲ್ಯಗಳನ್ನು ಮಾತ್ರ ತಿನ್ನುತ್ತಾನೆ. ದೇವರ ರಾಜ್ಯ, ಅದಕ್ಕೆ ಬೈಬಲ್ ಹೇಳ್ತದೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯ ಅಲ್ಲ. ಇದರ ವಿಷಯದಲ್ಲಿ ನೀವು ಆರ್ಗ್ಯುಮೆಂಟ್ ಮಾಡಬೇಡ್ರಿ. ದಿನಗಳು ವಿಷಯ, ಒಬ್ಬನು ಒಂದು ದಿನವನ್ನು ವಿಶೇಷವೆಂದೆನಿಸ್ತಾನೆ, ಮತ್ತೊಬ್ಬನು ಎಲ್ಲ ದಿನಗಳು ವಿಶೇಷವೆಂದೆನಿಸ್ತಾನೆ. ಅದು ಅವರವರ ಬೆಳವಣಿಗೆ, ಅವರವರ ನಂಬಿಕೆಗೆ ಅದು ಬಿಟ್ಟದ್ದು. ಬಟ್ ದೇವರ ರಾಜ್ಯ ಇದು ಅಲ್ಲ. ಓಕೆ, ನಾವು ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಅವರು ಧರ್ಮಶಾಸ್ತ್ರದ ನಿಯಮಗಳ ಪ್ರಕಾರ ಅವರು ನಡೀತಾ ಇದ್ದರು. ಹಳೆ ಒಡಂಬಡಿಕೆಯ ಜನರು ಅವರು ಆತ್ಮಿಕ ಜನರಲ್ಲ. ಹಳೆ ಒಡಂಬಡಿಕೆಯ ಜನರು ಅವರು ಶಾರೀರಿಕ ಜನರು. ಯಾಕಂದರೆ ಯಾರ ಆತ್ಮ ಕೂಡ ದೇವರಿಗೆ ಹುಟ್ಟಲಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ಅವರು ದೇವರ ಸೇವಕರಾಗಿದ್ದರು. ಹೊಸ ಒಡಂಬಡಿಕೆಯಲ್ಲಿ ನಾವು ದೇವರ ರಾಜ್ಯದಲ್ಲಿ ದೇವರ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಧರ್ಮಶಾಸ್ತ್ರದಲ್ಲಿ ದೇವರು ಹೇಳಿದ ಮೆಲುಕು ಹಾಕುವ ಪ್ರಾಣಿ ಮತ್ತು ಸೀಳುಗೊರಸಿರುವ ಪ್ರಾಣಿ ಅದು ಶುದ್ಧವಾದುದು, ಅದನ್ನು ತಿನ್ಬಹುದು. ಯಾವ ಪ್ರಾಣಿಗೆ ಮೆಲುಕು ಹಾಕ್ತದೆ, ಅದಕ್ಕೆ ಸೀಳು ಗೊರಸಿಲ್ವೋ ಅದು ಅಶುದ್ಧ. ಫಾರ್ ಎಕ್ಸಾಂಪಲ್ ಹಂದಿ, ಹಂದಿಗೆ ಸೀಳು ಗೊರಸಿದೆ, ಬಟ್ ಅದು ಮೆಲುಕು ಹಾಕೋದಿಲ್ಲ. ಒಂಟೆ ಅದು ಮೆಲುಕು ಹಾಕ್ತದೆ, ಬಟ್ ಅದಕ್ಕೆ ಸೀಳು ಗೊರಸಿಲ್ಲ. ಈ ಎಲ್ಲ ಪ್ರಾಣಿಗಳು ಅಶುದ್ಧ. ಮತ್ತು ಶುದ್ಧವಾದ ಪ್ರಾಣಿಗಳು ಯಾವುದಂತ ಹೇಳಿದರೆ, ಯಾವ ಪ್ರಾಣಿ ಮೆಲುಕು ಹಾಕ್ತದೆ, ತಿನ್ನುವಾಗ ಮೆಲುಕು ಹಾಕ್ತದೆ ಮತ್ತು ಅದಕ್ಕೆ ಸೀಳುಗೊರಸಿದೆ, ಅದು ಶುದ್ಧ. ಓಕೆ, ಕ್ರಿಸ್ತನಲ್ಲಿ ನಾವು ದೇವರ ರಾಜ್ಯದಲ್ಲಿ ನಾವು ಹುಟ್ಟಿದವರಾಗಿದ್ದೇವೆ. We are born into the kingdom. Okay, ಇದರ ಮೇಲೆ ನಾವು ಆರ್ಗ್ಯುಮೆಂಟ್ ಮಾಡುವವರಲ್ಲ. ತಿನ್ನುವ ಪದಾರ್ಥ ವಿಷಯವಾಗಿ, ದಿನಗಳ ವಿಷಯವಾಗಿ, ಟೈಮಿಂಗ್ನ ವಿಷಯವಾಗಿ ನಾವು ಆರ್ಗ್ಯುಮೆಂಟ್ ಮಾಡುವವರಲ್ಲ. ಓಕೆ, ಅದಕ್ಕೆ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ 2ನೇ ಅಧ್ಯಾಯ, ಕೊಲೊಸಿಯನ್ 2 ಚಾಪ್ಟರ್ 16 ವರ್ಸಲ್ಲಿ ಹೇಳುತ್ತಾನೆ. ಕೊಲೊಸಿಯನ್ 2 ಚಾಪ್ಟರ್ 16 ವರ್ಸ್, ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿ, ಹಬ್ಬ, ಅಮಾವಾಸ್ಯೆ, ಸಬ್ಬತ್ ಎಂಬುಗಳ ವಿಷಯದಲ್ಲಿ ನಿಮ್ಮನ್ನು ದೋಷಿಗಳೆಂದು ಯಾರು ಎಣಿಸಬಾರದು. ಇಲ್ಲಿ ಸತ್ಯವೇದ ಹೇಳಿದೆ, ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ, ಅಮಾವಾಸ್ಯೆ, ಸಬ್ಬಾತು ಎಂಬವುಗಳ ವಿಷಯದಲ್ಲಿಯೂ ನಿಮ್ಮನ್ನು ದೋಷಿಗಳೆಂದು ಯಾರು ಎಣಿಸಬಾರದು. ನೀನು ಅದನ್ನು ತಿಂದು, ಇದನ್ನು ತಿನ್ನಬಾರದು, ಇದನ್ನು ತಿನ್ನಬೇಕು, ಓಕೆ, ವಿಷಯದಲ್ಲಿ ಹಬ್ಬ, ಅಮಾವಾಸ್ಯೆ, ಓಕೆ, ನೀನು ಆ ಹಬ್ಬ ಮಾಡಲಿಲ್ಲ, ಈ ಹಬ್ಬ ಮಾಡಲಿಲ್ಲ, ಅಮಾವಾಸ್ಯೆ ಪಾಲಿಸಲಿಲ್ಲ, ಅಥವಾ ಸಬ್ಬಾತ್ ಶನಿವಾರ, ನೀವು ಶನಿವಾರ ಆರಾಧನೆ ಮಾಡದಿದ್ದರೆ ನೀವು ದೋಷಿಗಳಾಗ್ತೀರಿ, ಓಕೆ, ಎಂಬುಗಳ ವಿಷಯದಲ್ಲಿ ನಿಮ್ಮನ್ನು ಯಾರು ದೋಷಿ ಅಂತ ನಿರ್ಣಯಿಸಬಾರದು. ಓಕೆ, ಯಾರು ನಿಮ್ಮನ್ನು ದೋಷಿ. ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿವೆ. ಇದು ಹಳೆ ಒಡಂಬಡಿಕೆ ಫುಲ್ ಛಾಯೆಯಾಗಿತ್ತು. ಇವುಗಳ ನಿಜ ಸ್ವರೂಪನು ಕ್ರಿಸ್ತನು. ಪ್ರಿಯರೇ, ಇವತ್ತು ಕ್ರಿಸ್ತನಲ್ಲಿ ನಾವು ಇದ್ದೇವೆ, ಕ್ರಿಸ್ತನಲ್ಲಿ ನಾವು ಜೀವಿಸ್ತೇವೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಮ್ಮ ಆತ್ಮದ ಇರುವಿಕೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. Christ is our reality. ಈಗ ನಾವು ನೆರಳನ್ನು ಹಿಡಿದುಕೊಂಡಿರುವವರಲ್ಲ, ನಾವು ರಿಯಾಲಿಟಿಯಲ್ಲಿದ್ದೇವೆ. ಓಕೆ, ಕೊಲೊಸ್ಸೆಯರಿಗೆ ಬರೆದ 1ನೇ ಅಧ್ಯಾಯ 13 ಮತ್ತು 14ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. 13 ಮತ್ತು 14ನೇ ವಚನ ಕೊಲೊಸಿಯನ್. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಸಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ, ಸಿಸ್ಟಮ್ನಿಂದ ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದ ಒಳಗೆ ಸೇರಿಸಿದರು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಈಗ ದೇವರ ರಾಜ್ಯದ ಮಾತುಗಳನ್ನು ಆತುಕೊಂಡು ನಾವು ನಡೆಯುವರಾಗಿದ್ದೇವೆ. Man is a spirit. ಮನುಷ್ಯನು ಆತ್ಮಸ್ವರೂಪಿ, ಅವನಿಗೊಂದು ಪ್ರಾಣ ಇದೆ. ಶರೀರ ಎಂಬ ಮನೆಯಲ್ಲಿ ಆತನು ವಾಸ ಮಾಡುತ್ತಾನೆ. ಆತ್ಮಿಕ ವಿಚಾರಗಳು, ಆತ್ಮಿಕ ಸತ್ಯಾಂಶಗಳು ಆತ್ಮಿಕ ವ್ಯಕ್ತಿಗೆ ಮಾತ್ರ ಅರ್ಥ ಆಗ್ತದೆ ಹೊರತು ಶಾರೀರಿಕ ಅಥವಾ ಕಾರ್ನಲ್ ಮ್ಯಾನ್ ಆತನಿಗೆ ಅರ್ಥ ಆಗುವುದಿಲ್ಲ. ಓಕೆ, ಅದಕ್ಕೆ ಬೈಬಲ್ ಹೇಳ್ತದೆ, ಸ್ವಾಭಾವಿಕ ಮನುಷ್ಯನು, ಪ್ರಾಪಂಚಿಕ ಮನುಷ್ಯನು ದೇವರ ಆತ್ಮನ ವಿಷಯಗಳನ್ನು ಆತನು ಬೇಡವೆನ್ನುತ್ತಾನೆ, ಅದು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. ಓಕೆ, ಓ, ಅವರು ಸಬ್ಬಾತ್ ಪಾಲನೆ ಮಾಡೋದಿಲ್ಲ, ಅವರು ಅದನ್ನು ತಿಂತಾರೆ, ಇವರು ಇದನ್ನು ತಿಂತಾರೆ, ಅದನ್ನು ಆಹಾರ ಪದಾರ್ಥಗಳು ವಿಸರ್ಜಿಸುವುದರಿಂದ ಏನಾಗುವುದಿಲ್ಲ. ಆಹಾರವು ನಮ್ಮನ್ನು ದೇವರ ಸನ್ನಿಧಾನಕ್ಕೆ ಸೇರಿಸುವುದಿಲ್ಲ. The Bible ಹೇಳ್ತದೆ ಆಹಾರ. ಇನ್ನೊಂದು ವಚನ ಬೇಕಾದರೆ ನಾವು ಓದುವ ಇಬ್ರಿಯರಿಗೆ ಬರೆದ 13ನೇ ಅಧ್ಯಾಯ 8 ಮತ್ತು 9ನೇ ವಚನ. Hebrews 13:8. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರವು ಹಾಗೆಯೇ ಇರುವನು. ಓಕೆ, ನಾನಾ ವಿಧವಾದ ಅನ್ಯ ಉಪದೇಶಗಳ ಸೆಳವಿಗೆ ಸಿಕ್ಕಬೇಡ್ರಿ. ದೇವರ ಕೃಪೆಯನ್ನು ಆತುಕೊಂಡು ಮನಸ್ಸನ್ನು ದೃಢ ಮಾಡಿಕೊಳ್ಳುವುದು ಉತ್ತಮವೇ. ಭೋಜನ ಪದಾರ್ಥಗಳನ್ನು ವಿಶೇಷಿಸುವುದರಿಂದ ಅದು ಆಗುವುದಿಲ್ಲ. ಭೋಜನ ಪದಾರ್ಥಗಳನ್ನು ವಿಶೇಷಿಸಿ ನಡೆದವರು ಏನೂ ಪ್ರಯೋಜನ ಹೊಂದಲಿಲ್ಲ. Do not be carried about with the various and strange doctrine, for it is good that the heart to be established by grace, not with food, which have not profited those who have been occupied with them. ಆಹಾರ ಪದಾರ್ಥಗಳನ್ನು ವಿಶೇಷಿಸುವುದರಿಂದ ಏನಾಗುವುದಿಲ್ಲ. ಓಕೆ, ಇನ್ನೊಂದು ವಚನ ನಾವು ಓದುವ ಕೊಲೊಸಿಯನ್ 2 ಚಾಪ್ಟರ್ 20ಯಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಕೊಲೊಸಿಯನ್ 2:20, 2ನೇ ಅಧ್ಯಾಯ 20ನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಪ್ರಾಪಂಚಿಕ ಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವರಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ, ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಅದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದೇಕೆ? ಆ ಪದಾರ್ಥಗಳೆಲ್ಲವೂ ಬಳಸುವುದರಲ್ಲಿ ನಾಶವಾಗುತ್ತವೆ. ಅಂತಹ ಉಪದೇಶಗಳು ಸ್ವಕಲ್ಪಿತ ಆಚಾರವನ್ನು, ಅತಿ ವಿನಯವನ್ನು, ದೇಹ ದಂಡನೆಯನ್ನು ಬೋಧಿಸ್ತಾ ಹೆಸರಿಗೆ ಮಾತ್ರ ಜ್ಞಾನವೆನಿಸಿಕೊಳ್ಳುತ್ತವೆ ಅಲ್ಲದೆ ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ಓಕೆ, ಫಾಲ್ಸ್ ಹ್ಯೂಮಿಲಿಟಿ ಅಂತ ಬೈಬಲ್ ಹೇಳ್ತದೆ. False humility. Okay, ಆಹಾರ ಪದಾರ್ಥಗಳನ್ನು ವಿಶಿಸುವುದರಿಂದ ನಮಗೇನು ಪ್ರಯೋಜನ ಇಲ್ಲ. ಅದಕ್ಕೆ ಅಪೋಸ್ತಲ ಪೌಲ ಇಲ್ಲಿ 14ನೇ ಅಧ್ಯಾಯ 17 ವಚನ ರೋಮಾಪುರದ ಪತ್ರಿಕೆ ರೋಮಾಪುರದವರಿಗೆ ಬರೀತಾನೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯ ಅಲ್ಲ. Kingdom of God is total different. ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನಂಬರ್ 1, ನಾವು ದೇವರ ರಾಜ್ಯದಲ್ಲಿ ದೇವರ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ನಂಬರ್ 2, ನೀತಿವಂತನಾದ ದೇವರಿಗೆ ನೀತಿವಂತನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ನಂಬರ್ 3, ಸಮಾಧಾನದ ದೇವರಿಗೆ ಸಮಾಧಾನದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. Praise God. We are born into the kingdom. ಈ ಒಳಗೆ ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ, ಕ್ರಿಸ್ತನಲ್ಲಿ ನಮಗೇನು ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ನಾವು ಏನು ಮಾಡಲು ಶಕ್ತರು, ಈ ಸಂಗತಿಗಳನ್ನು ಮೆಡಿಟೇಟ್ ಮಾಡುವ ಬದಲು ಅದನ್ನು ತಿನ್ನಬೇಡ, ಇದನ್ನು ತಿನ್ನಬೇಡ, ಅದನ್ನು ಮುಟ್ಟಬೇಡ, ಆ ದಿನ ಸರಿ ಇಲ್ಲ, ಈ ದಿನ ಸರಿ ಇಲ್ಲ. ಓಕೆ, ಬಟ್ ಹೇಳ್ತದೆ ಅದರಲ್ಲಿ ಆರ್ಗ್ಯುಮೆಂಟ್ ಮಾಡಬೇಡ್ರಿ. ಒಬ್ಬನು ಕಾಯಿ ಪಲ್ಯಗಳನ್ನು ತಿನ್ನುವುದನ್ನು ನಂಬುತ್ತಾನೆ, ಓಕೆ ತಿನ್ನಲಿ. ತಿನ್ನುವವನೇ ತಿನ್ನದವನನ್ನು ಹೀನೈಸಬೇಡ. ತಿನ್ನದವನೇ ತಿನ್ನುವವನನ್ನು ನೀನು ದೋಷಿ ಎಂದು ನಿರ್ಣಯಿಸಬೇಡ. ಒಬ್ಬನು ಎಲ್ಲ ದಿನವನ್ನು ವಿಶೇಷವೆಂದೆನಿಸ್ತಾನೆ, ಓಕೆ ನಂಬಲಿ, ಅವನ ನಂಬಿಕೆ ಅದು. ಒಬ್ಬನು ಒಂದು ದಿನವನ್ನು ವಿಶೇಷವೆಂದೆನಿಸ್ತಾನೆ, ಓಕೆ. ದಿನವನ್ನು ಗಣನೆಗೆ ತರುವವನು ಅದು ದೇವರಿಗೋಸ್ಕರ ತರುತ್ತಾನೆ. ಓಕೆ, ನಾವು 14ನೇ ಅಧ್ಯಾಯ 14ನೇ ವಚನದಲ್ಲಿ ಓದಿದ್ರೆ ನಮಗೆ ಸಿಗ್ತದೆ, ರೋಮನ್ಸ್ 14:14, ಯಾವ ಪದಾರ್ಥವು ಸ್ವತಃ ಅಶುದ್ಧವಾದ್ದಲ್ಲವೆಂದು ಬಲ್ಲೆನು ಮತ್ತು ಕರ್ತನಾದ ಯೇಸುವಿನಲ್ಲಿ ಇದ್ದುಕೊಂಡು ದೃಢವಾಗಿ ನಂಬಿದ್ದೇನೆ. ಆದರೆ ಯಾವುದಾದರೂ ಒಂದು ಪದಾರ್ಥವನ್ನು ಅಶುದ್ಧವೆಂದು ಒಬ್ಬನು ಭಾವಿಸಿದರೆ ಅವನಿಗೆ ಅದು ಅಶುದ್ಧ. I know and I am convinced by the Lord Jesus that there is nothing unclean of itself, but to him who consider anything to be unclean, to him it is unclean. ಶುದ್ಧನಿಗೆ ಎಲ್ಲವೂ ಶುದ್ಧ. ಇವತ್ತು ಪ್ರಿಯರು, ನಾವು ಶುದ್ಧರಾದದ್ದು ಯೇಸು ಕ್ರಿಸ್ತನ ರಕ್ತದ ಮೂಲಕ, ನಮ್ಮ ನಂಬಿಕೆಯ ಮೂಲಕ ನಾವು ಶುದ್ಧರಾಗಿದ್ದೇವೆ. ಫಸ್ಟ್ ಆಫ್ ಆಲ್ ನಾವು ಪರಿಶುದ್ಧನಾದ ದೇವರಿಗೆ ಪರಿಶುದ್ಧರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. We need to walk in holiness. ನಾವು ಪರಿಶುದ್ಧತೆಯಲ್ಲಿ ನಡೆಯುವುದಂದರೆ ನಂಬಿಕೆಯಲ್ಲಿ ನಡೆಯುವುದು, ಆತ್ಮದಲ್ಲಿ ನಡೆಯುವುದು. ನಾವು ನೋಡುವವರಾಗಿ ನಡೆಯುವವರಲ್ಲ, ನಾವು ಅನಿಸಿಕೆಯಲ್ಲಿ ನಡೆಯುವವರಲ್ಲ, ನಾವು ನಂಬುವವರಾಗಿ ನಡೆಯುತ್ತೀವಿ. ಆದ್ದರಿಂದ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ದೇವರ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ದೇವರ ರಾಜ್ಯ ತಿನ್ನುವುದು ಕುಡಿಯುವುದು ಅಲ್ಲ.
ದೇವರ ರಾಜ್ಯ ನೀತಿ, ಸಮಾಧಾನ ಮತ್ತು ಪವಿತ್ರಾತ್ಮನಿಂದ ಉಂಟಾಗುವ ಆನಂದ, joy of the Holy Spirit. ಪವಿತ್ರ ಆತ್ಮ ನಿಮಗೆ ಜಾಯ್ ಒಳಗಿಂದ, you will have a joy, no condemnation. ಯಾವುದು ತಿಂದಿದೆಯಾ ತಿನ್ನಲಿಲ್ವೋ, ನೋ ಕಂಡಮ್ನೇಷನ್. ಅದಕ್ಕೆ 18 ವಚನ ಹೇಳ್ತದೆ, 18 ಮತ್ತು 19ನೇ ವಚನ, ರೋಮಾಪುರದ ಪತ್ರಿಕೆ 14:18. ಈ ಪ್ರಕಾರವಾಗಿ ಕ್ರಿಸ್ತನ ಸೇವೆಯನ್ನು ಮಾಡುವವನು ದೇವರಿಗೆ ಮೆಚ್ಚುಗೆಯಾದವನಾಗಿಯೂ ಮನುಷ್ಯರಿಗೆ ಸಂಭಾವಿತನಾಗಿರುವನಷ್ಟೇ. ಆದ್ದರಿಂದ ನಾವು ಸಮಾಧಾನಕ್ಕೂ ಪರಸ್ಪರ ಭಕ್ತಿವೃದ್ಧಿಗೂ ಅನುಕೂಲವಾಗಿರುವುಗಳನ್ನು ಸಾಧಿಸಿಕೊಳ್ಳೋಣ. ದೇವರು ಕಟ್ಟಿದ್ದನ್ನು ನೀನು ಆಹಾರದ ನಿಮಿತ್ತವಾಗಿ ಕೆಡಬೇಡ. ಎಲ್ಲ ಪದಾರ್ಥಗಳು ಶುದ್ಧವೇ, ಆದರೆ ತಿಂದು ಮತ್ತೊಬ್ಬರಿಗೆ ವಿಘ್ನವನ್ನುಂಟು ಮಾಡುವುದು ಕೆಟ್ಟದು. ಇಲ್ಲಿ ಪ್ರಾಬ್ಲಮ್ಮು ನೀನು ಏನು ತಿಂದದ್ದರಿಂದ ದೇವರಿಗೆ ಪ್ರಾಬ್ಲಮ್ ಇಲ್ಲ. ಓಕೆ, ಪ್ರಾಬ್ಲಮ್ ಇನ್ನೊಬ್ಬರಿಗೆ. ಕೆಲವೊಮ್ಮೆ ನಾವು ಇನ್ನೊಬ್ಬರಿಗೋಸ್ಕರ ತಿನ್ನಬಾರದು. 21ನೇ ವಚನ ಹೇಳ್ತದೆ, 21ನೇ ವಚನ ಹೇಳ್ತದೆ, 21, ಮಾಂಸ ತಿನ್ನುವುದನ್ನಾಗಲಿ ದ್ರಾಕ್ಷಾರಸ ಕುಡಿಯುವುದನ್ನಾಗಲಿ ನಿನ್ನ ಸಹೋದರನಿಗೆ ಅಡ್ಡಿಯನ್ನುಂಟು ಮಾಡುವ ಬೇರೆ ಯಾವುದನ್ನಾಗಲಿ ಬಿಟ್ಟು ಬಿಡುವುದು ಒಳ್ಳೆಯದು. ಓಕೆ, 22ನೇ ವಚನ ಹೇಳ್ತದೆ, ನಿನಗಿರುವ ನಂಬಿಕೆಯು ದೇವರಿಗೆ ಮಾತ್ರ ಗೋಚರವಾಗಿ ನಿನ್ನ ಮಟ್ಟಿಗೆ ಇರಲಿ. ಅದರಲ್ಲಿ ಉಬ್ಬಿಕೊಳ್ಳಿಕ್ಕೆ ಇಲ್ಲ, ನನಗೆ ನಂಬಿಕೆ ಉಂಟು, ಅವನಿಗೆ ನಂಬಿಕೆ ಇಲ್ಲ. ನೋ. ತಾನು ಒಪ್ಪಿದ ಕೆಲಸದ ವಿಷಯದಲ್ಲಿ ಇದು ಸರಿಯೋ ಸರಿಯಲ್ಲವೋ ಎಂದು ಸಂಶಯ ಪಡದವನು ಧನ್ಯನು. 23ನೇ ವಚನ ಹೇಳ್ತದೆ, ಸಂಶಯಪಟ್ಟು ಉಣ್ಣುವವನು ಸಂಶಯದಿಂದ ಉಣ್ಣುವ ಕಾರಣ ದೋಷಿಯಾಗಿದ್ದಾನೆ. ಯಾವುದಕ್ಕೆ ನಂಬಿಕೆಯು ಆಧಾರವಿಲ್ಲವೋ ಅದು ಪಾಪ. ನಮ್ಮ ನಂಬಿಕೆಗೆ ಆಧಾರ ದೇವರ ಕೃಪೆ. ನಮ್ಮ ನಂಬಿಕೆಗೆ ಆಧಾರ ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸ. ಪ್ರಿಯರೇ, ಅದರಿಂದ ತಿನ್ನುವುದು ಕುಡಿಯುವ ವಿಷಯದಲ್ಲಿ ಆರ್ಗ್ಯುಮೆಂಟ್ ಮಾಡಬೇಡ್ರಿ. ದಿನಗಳ ವಿಷಯದಲ್ಲಿ ಆರ್ಗ್ಯುಮೆಂಟ್ ಮಾಡಿ ಕೂತ್ಕೊಂಡು ದೇವರು ನಿಮಗೆ ಏನಲ್ಲೂ ದೇವರ ರಾಜ್ಯ ಸಂಗತಿಗಳನ್ನು ಇಟ್ಟಿದ್ದಾನೋ ಅದನ್ನು ಹುಡುಕುವ ಬದಲು, ಅದರಲ್ಲಿ ಆನಂದ ಪಡುವ ಬದಲು, ಅದರಲ್ಲಿ ಎಂಜಾಯ್ ಮಾಡುವ ಬದಲು, ಅದರಲ್ಲಿ ಫಂಕ್ಷನ್ ಆಗುವ ಬದಲು, ಪ್ರಿಯರೇ, ಇವತ್ತು ಅನೇಕ ಜನರು ಆರ್ಗ್ಯುಮೆಂಟಲ್ಲಿ ಕೂತ್ಕೊಂಡಿದ್ದಾರೆ, ಡಿಬೇಟ್ ಮಾಡ್ತಾರೆ, ವೇಸ್ಟಿಂಗ್ their time, ಅವ್ರ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಒಂದು ಗುಂಪು ತಿನ್ನು ಅಂತ ಹೇಳ್ತದೆ, ಇನ್ನೊಂದು ಗುಂಪು ತಿನ್ಬೇಡ ಅಂತ ಹೇಳ್ತದೆ, ಒಂದು ಗುಂಪು ಇದೇ ದಿನ, ಇನ್ನೊಂದು ಗುಂಪು ಎಲ್ಲ ದಿನ ಒಂದೇ. ರೈಟ್? ನೋ. ನಾವು ಕ್ರಿಸ್ತನಲ್ಲಿ ದೇವರ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಕ್ರಿಸ್ತನಲ್ಲಿ ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಪವಿತ್ರಾತ್ಮನಿಂದ ನಾವು ಕ್ರಿಸ್ತನಲ್ಲಿ ನೀತಿವಂತರಾಗಿದ್ದೇವೆ, ಸಮಾಧಾನವನ್ನು ಹೊಂದಿದ್ದೇವೆ.
ಪವಿತ್ರಾತ್ಮನಿಂದ ಆನಂದವನ್ನು ಹೊಂದಿದ್ದೇವೆ. Always rejoice in His presence. ಆತನ ಸನ್ನಿಧಾನದಲ್ಲಿ ಯಾವಾಗಲೂ ಸಂತೋಷಗೊಳ್ಳ್ರಿ. ಕರ್ತನಲ್ಲಿರುವ ಆನಂದವೇ ನಮ್ಮ ಸಾಮರ್ಥ್ಯವಾಗಿದೆ. The joy of the Lord is our strength. ಒಂದು ವೇಳೆ ನಿಮಗೆ ಈ ವಿಷಯದಲ್ಲಿ ಕನ್ಫ್ಯೂಷನ್ ಇದೆ, ಕಂಡಮ್ನೇಷನ್ ಇದೆ, ನಿಮ್ಮ ಮನಸ್ಸು ನಿಮ್ಮನ್ನು ದೋಷಿಯನ್ನು ನಿರ್ಣಯಿಸ್ತಾ ಇದೆ, ನಿಮಗೆ ಸಂತೋಷ ಆಗೋದಿಲ್ಲ. ಕಂಡಮ್ನೇಷನ್ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ. ಆಲ್ವೇಸ್ ಯಾವಾಗಲೂ ನಿಮ್ಮ ದೇವರೊಟ್ಟಿಗೆ ಸಂಬಂಧವನ್ನು ಆಲೋಚನೆ ಮಾಡಿರಿ. ದೇವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡುತ್ತಾನೆ, ಹೇಗೆ ನಿಮ್ಮನ್ನು ಆತನ ರಕ್ತದಿಂದ ಆತನು ಶುದ್ಧೀಕರಿಸ್ತಾನೆ. ತಿನ್ನುವ ಪದಾರ್ಥಗಳಿಗೋಸ್ಕರ, ದಿನಗಳಿಗೋಸ್ಕರ ನಾವು ಆರ್ಗ್ಯುಮೆಂಟ್ ಮಾಡೋದಲ್ಲ. ಓಕೆ, ಅದರ ಬದಲು ನೀವು ದೇವರೊಟ್ಟಿಗೆ ಅನ್ಯೋನ್ಯತೆ ಮಾಡೋದರಲ್ಲಿ ಸಮಯ ಕಳೆಯಿರಿ. ಒಬ್ಬನೊಬ್ಬನ ಎನ್ಕರೇಜ್ ಮಾಡೋದ್ರಲ್ಲಿ ಕಳೆಯಿರಿ. ಒಂದು ವೇಳೆ ನಂಬಿಕೆಯಲ್ಲಿ ಬಲಹೀನ ಇದ್ದಾನೆ, ಅವನ ಮುಂದೆ ಸಂಶಯಾಸ್ಪದ ಸಂಗತಿಗಳನ್ನು ಬೈಬಲ್ ಹೇಳ್ತದೆ, ಡಿಸ್ಕಸ್ ಮಾಡಬೇಡ್ರಿ, ಅವನ ಮುಂದೆ ಮಾತಾಡಬೇಡ್ರಿ. Praise God. ಯೇಸು ಸ್ವಾಮಿ ಮಾತಾಡುವಾಗಲೂ ಜನರ ಗ್ರಹಿಕೆಗೆ ತಕ್ಕ ಹಾಗೆ ಮಾತಾಡ್ತಿದ್ದಂತೆ, ಅವರ ಗ್ರಹಿಕೆಗೆ ತಕ್ಕ ಹಾಗೆ ಮಾತಾಡ್ತಾ ಇದ್ದ. ಶಿಷ್ಯರ ಹತ್ರ ಎಲ್ಲವನ್ನು ಹೇಳಿದ. ಬೈಬಲ್ ಹೇಳ್ತದೆ, ಮಾರ್ಕನು ಬರೆದ ಸುವಾರ್ತೆಯಲ್ಲಿ 4ನೇ 33ನೇ ವಚನ, 4ನೇ 33, ಆತನು ಈ ಥರದ ಅನೇಕ ಸಾಮ್ಯಗಳಿಂದ ಜನರ ಗ್ರಹಿಕೆಗೆ ತಕ್ಕ ಹಾಗೆ ದೇವರ ವಾಕ್ಯವನ್ನು ಹೇಳುತ್ತಿದ್ದನು, ಸಾಮ್ಯವಿಲ್ಲದೆ ಅವರಿಗೆ ಹೇಳಲಿಲ್ಲ. 34ನೇ ವಚನ. ಆದರೆ ಪ್ರತ್ಯೇಕವಾಗಿ ಆತನು ತನ್ನ ಶಿಷ್ಯರಿಗೆ ಎಲ್ಲವನ್ನು ಬಿಚ್ಚಿ ಹೇಳಿದನು. ಪ್ರಾಬ್ಲಮ್, ಎಲ್ಲವನ್ನು ಬಿಚ್ಚಿ ಹೇಳಿದ ಶಿಷ್ಯರಿಗೆ, ಬಟ್ ಕೆಲವು ಶಿಷ್ಯರಿಗೆ ಅರ್ಥ ಆಗಲಿಲ್ಲ. ಓಕೆ, ಜನರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹೇಳಿದ, ಅವರ ಗ್ರಹಿಕೆಗೆ ತಕ್ಕ. ಶಿಷ್ಯರಿಗೆ ಎಲ್ಲವನ್ನು ಬಿಚ್ಚಿದ, ಬಟ್ ಶಿಷ್ಯರಲ್ಲಿ ಕೆಲವರು ಬ್ಯಾಕ್ ಸ್ಲೈಡ್ ಆದರು, ಹಿಂಜರಿದು ಹೋದರು. ನಾವು ನೋಡ್ತೇವೆ 6ನೇ ಅಧ್ಯಾಯ 60ನೇ ವಚನ ಯೋಹಾನ ಸುವಾರ್ತೆಯಲ್ಲಿ, ಆತನ ಶಿಷ್ಯರಲ್ಲಿ ಅನೇಕರು ಇದನ್ನು ಕೇಳಿ, ಇದು ಕಠಿಣವಾದ ಮಾತು, ಇದನ್ನು ಯಾರು ಕೇಳರು ಅಂದುಕೊಂಡರು. 66ನೇ ವಚನ ಇದೆ, ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು. ಶಿಷ್ಯರು ಯಾಕೆ? ಯೇಸು ಸ್ವಾಮಿ ಜನರಿಗೆ ಗ್ರಹಿಕೆಗೆ ತಕ್ಕ ಹಾಗೆ ಮಾತಾಡ್ತಾ ಇದ್ದ, ಬಟ್ ಶಿಷ್ಯರಿಗೆ ಎಲ್ಲವನ್ನು ಬಿಚ್ಚಿ ಹೇಳಿದಂತೆ. ನೆಕ್ಸ್ಟ್ ಯೇಸು ಸ್ವಾಮಿ ಹೇಳಿದ 14ನೇ ಅಧ್ಯಾಯದಲ್ಲಿ, 16ನೇ ಅಧ್ಯಾಯದಲ್ಲಿ, 15ನೇ ಅಧ್ಯಾಯ, ನನಗೆ ಹೇಳಲಿಕ್ಕೆ ಬಹಳ ಇದೆ, ಸದ್ಯಕ್ಕೆ ಅದನ್ನು ನೀವು ಹೊರಲಿಕ್ಕೆ ಯಾರಾಗುವುದಿಲ್ಲ ನಿಮಗೆ. ಆದರೆ ಸತ್ಯದ ಆತ್ಮನು ಬಂದಾಗ ನಾನು ಕಲಿಸಿದ ಎಲ್ಲ ಸಂಗತಿಗಳನ್ನು ನಿಮ್ಮ ನೆನಪಿಗೆ ತರುವನು ಮತ್ತು ನಿಮಗೆ ಆತನು ಬೋಧಿಸುವನು, ಮುಂದಾಗುವ ಸಂಗತಿಗಳನ್ನು ಪ್ರಕಟಿಸುವನು. ಪ್ರೇರೆ, ದೇವರ ರಾಜ್ಯ ತಿನ್ನುವುದು ಕುಡಿಯುವುದು ಅಲ್ಲ, ದೇವರ ರಾಜ್ಯ ನೀತಿ, ಸಮಾಧಾನ, ಪವಿತ್ರಾತ್ಮನಿಂದ ಉಂಟಾಗುವ ಆನಂದ. ಆ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರಿ. The joy is in your spirit, right? You are the righteousness of God. ನೀವು ಕ್ರಿಸ್ತನಲ್ಲಿ ನೀತಿವಂತರು, ನೀವು ಕ್ರಿಸ್ತನಲ್ಲಿ ಸಮಾಧಾನವಾಗಿದ್ದೀರಿ. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಎಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will lead you in prayer. Thank you, Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನನ್ನ ಅಪರಾಧಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. Thank you, Lord. ನಿನ್ನ ವಾಕ್ಯದ ಮೂಲಕ ಇವತ್ತು ನಾವು ಧ್ಯಾನ ಮಾಡಿದೆವು. ತಿನ್ನುವುದು, ಕುಡಿಯುವುದು ದೇವರ ರಾಜ್ಯ ಅಲ್ಲ, ಪವಿತ್ರಾತ್ಮನಿಂದ ಉಂಟಾಗುವ ಆನಂದ, ನೀತಿ, ಸಮಾಧಾನ, ಇದೇ ದೇವರ ರಾಜ್ಯವಾಗಿದೆ. ಆ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಕ್ರಿಸ್ತನಲ್ಲಿ ನಾವು ನೀತಿವಂತರಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ಸಮಾಧಾನವಾಗಿದ್ದೇವೆ. ನಾವು ಎಲ್ಲರಲ್ಲಿ ಸಮಾಧಾನವಾಗಿರುವವರಾಗಿದೆ, ಸಮಾಧಾನದಲ್ಲಿ ನಡೆಯುವವರಾಗಿದೆ. ತಂದೆ, ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಲಿ, ಎಲ್ಲರೂ ಕಂಫರ್ಟ್ ಆಗಲಿ, ಸಂತೈಸಲ್ಪಡಲಿ ಯೇಸು ನಾಮದಲ್ಲಿ ತಂದೆ. Amen, amen. Okay, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರು ಇವತ್ತು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ನೀರಾವರಿಯಲ್ಲಿ ಬೆಳೆದ ಮರವಾಗಿದ್ದು ತಕ್ಕ ಕಾಲದಲ್ಲಿ ಫಲ ಕೊಡಲಿ, ಇವರು ಫಲಭರಿತರಾಗಲಿ, ಇವರ ಪ್ರಾಂತಗಳು ವಿಸ್ತರಿಸಲ್ಪಡಲಿ, ನಿನ್ನ ಕೃಪೆ ದಿನೇ ದಿನೇ ಇವರಲ್ಲಿ ಹೆಚ್ಚಾಗಲಿ, ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಟ್ಟಿದೆ. ಏಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇವೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಬಿಗ್ ಜೆ ಟಿವಿಯಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.